ಬೆಳಗಾವಿಯಲ್ಲಿ ಸಕಾಲಕ್ಕೆ ಚಿಕಿತ್ಸೆ ಸಿಗದೆ ಗರ್ಭದಲ್ಲಿ ಮಗು ಮೃತಪಟ್ಟಿದ್ದು, ಸಾವು ಬದುಕಿನ ಮಧ್ಯೆ ಗರ್ಭಿಣಿ ರಾಧಿಕಾ ಗಡ್ಡಹೊಳಿ ಹೋರಾಟ ನಡೆಸಿದ ಘಟನೆ ಸೋಮವಾರ ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಮೇಲ್ಮಟ್ಟಿ ಗ್ರಾಮದ ರಾಧಿಕಾ ಸ್ಥಿತಿ ಗಂಭೀರವಾಗಿದೆ. 8.5 ತಿಂಗಳ ಗರ್ಭಿಣಿಗೆ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ನಿನ್ನೆ ರಾತ್ರಿ 8 ಗಂಟೆ ಸುಮಾರಿಗೆ ಮನೆಯಲ್ಲಿ ಫಿಡ್ಸ್ ಬಂದು ಅಸ್ವಸ್ಥವಾಗಿದ್ದ ರಾಧಿಕಾಗೆ ಆಸ್ಪತ್ರೆಗೆ ದಾಖಲಿಸಿದ್ರು. ತಕ್ಷಣ ಯಮಕನಮರಡಿಯ ಪಾಟೀಲ್ ಆಸ್ಪತ್ರೆಗೆ ದಾಖಲಿಸಿ ಪ್ರಾಥಮಿಕ ಚಿಕಿತ್ಸೆಯ ಬಳಿಕ ಬೆಳಗಾವಿ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಿದ್ರು. ಗರ್ಭಿಣಿ ಸ್ಥಿತಿ ಗಂಭೀರ ಇದೆ, ಹಣ ಕಟ್ಟಿ ಚಿಕಿತ್ಸೆ ಮಾಡ್ತೇವೆ ಎಂದಿದ್ದ ಕೆಎಲ್ಇ ಆಸ್ಪತ್ರೆಯವರು ದೊಡ್ಡ ಮಟ್ಟದ ಮೊತ್ತ ಕಟ್ಟಲು ಆಗಲ್ಲ ಅಂತ ಮಧ್ಯರಾತ್ರಿ 1 ಗಂಟೆಗೆ ಡಿಸ್ಚಾರ್ಜ್ ಮಾಡಿದ್ರು. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸಿ ಬಿಮ್ಸ್ ಆಸ್ಪತ್ರೆಗೆ ಕರೆದುಕೊಂಡು ಬಂದ ಕುಟುಂಬಸ್ಥರು ಮಧ್ಯರಾತ್ರಿ 1 ಗಂಟೆಯಿಂದ ಬಿಮ್ಸ್ ಆಸ್ಪತ್ರೆಯಲ್ಲಿ ಗರ್ಭಿಣಿಗೆ ಚಿಕಿತ್ಸೆಯನ್ನ ಕೊಡಿಸಿದ್ರು.
ನಿನ್ನೆ ಏನು ಮಾಡಿದ್ರೆ, ಡೈರೆಕ್ಟ್ ಆಗಿ ಅವ್ರಿಗೆ ಒಂದ್ ಸ್ವಲ್ಪ 8 ಗಂಟೆ ಸುಮಾರು ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಯ್ತು. ಫಸ್ಟ್ ಟೈಮ್ ಇದು, ಯಾವತ್ತು ಪೀಡ್ಸ್ ಬಂದಿಲ್ಲ, ಏನಿಲ್ಲ, ಫಸ್ಟ್ ಟೈಮ್ ತಲೆನೋವು ಸ್ಟಾರ್ಟ್ ಆಯ್ತು. ತಲೆನೋವು ಸ್ಟಾರ್ಟ್ ಆದ್ಮೇಲೆ ಡೈರೆಕ್ಟ್ ಆಗಿ ನಾವೇನ್ ಮಾಡಿದ್ವಿ ಅಂದ್ರೆ ಅವ್ರನ್ನ ಯಮಕನಮರಡಿ ಕರ್ಕೊಂಡು ಹೋದ್ವಿ. ಯಮಕನಮರಡಿ ಕರೆಕ್ಟ್ ಕರ್ಕೊಂಡು ಹೋಗ್ಲಿಕ್ಕೆ ಕರೆಕ್ಟ್ 11 ಕ್ಲಾಕ್ ಆಯ್ತು. ಪಾಟೀಲ್ ಹಾಸ್ಪಿಟಲ್ ಅಂತ ಅಲ್ಲಿ ಆದ್ಮೇಲೆ ಟ್ರೀಟ್ಮೆಂಟ್ ಕೊಟ್ರಲ್ಲಿ. ಟ್ರೀಟ್ಮೆಂಟ್ ಕೊಡೋಕಲ್ಲಿ ಅಲ್ಲೇ ಪಿಟ್ಸ್ ಬಂತು. ಅಲ್ಲೇ ಪಿಟ್ಸ್ ಫಸ್ಟ್ ಟೈಮ್ ಪಿಟ್ಸ್ ಬಂದಿದ್ದು ಅವ್ರಿಗೆ 8 ಮಂತಲ್ಲಿ. ಜ್ವರನೂ ಬಂದಿಲ್ಲ ಯಾವತ್ತು, ಒನ್ ಡೇನು ಏನೂ ಆಗಿರಲಿಲ್ಲ. ಅವತ್ತು ಫಸ್ಟ್ ಟೈಮ್ ಪಿಟ್ಸ್ ಬಂದಿದ್ದು. ಪಿಟ್ಸ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಅವರು ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟದ್ಮೇಲೆ ಡೈರೆಕ್ಟ್ ನೀವು ಕೇಲಿಗೆ ನಾನು ಅಪೇರ್ ಮಾಡ್ತೇನೆ, ಕೇಲಿಗೆ ತೊಗೊಂಡು ಹೋಗಿ ಅಲ್ಲಿ ನಿಮ್ಗೆ ವಾಸಿ ಆಗುತ್ತೆ, ಇಮಿಡಿಯೇಟ್ಲಿ ಕ್ಲಿಯರ್ ಆಗುತ್ತೆ ಒಂದು 2-3 ಅವರ್ಸ್ ಅಂತ ಹೇಳೋಕಿಲ್ಲ. ನಾವು ಇಮಿಡಿಯೇಟ್ಲಿ ಕೇಲಿಗೆ ಬಂದ್ವಿ. ಕೇಲಿಲಿ ಯಾವುದೇ ತರ ನಮಗೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡಲಿಲ್ಲ. ಹಿಂಗಾಗಿ ನಾವೇನ್ ಮಾಡಿದ್ವಿ ಅಂದ್ರೆ ಬರೀ ಅದು ಇದೊಂದು ಮಾತಾಡೋದಕ್ಕೆ ಡೈರೆಕ್ಟ್ ಆಗಿ ನಾವು ಸಿವಿಲ್ ಹಾಸ್ಪಿಟ್ಲಿಗೆ ಶಿಫ್ಟ್ ಆದ್ವಿ. ಸಿವಿಲ್ ಹಾಸ್ಪಿಟಲ್ ಡೈರೆಕ್ಟ್ ಆಗಿ ಅವರು ಆಂಬುಲೆನ್ಸ್ ತಂದ್ಬಿಟ್ರು. ಇಲ್ಲಿ ಒಳ್ಳೆ ರೀತಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಜಸ್ಟ್ ತಲೆಯಲ್ಲಿ ಮೆದುಳಿಗೆ ಏನೋ ಇದಾಗಿದೆ ಅಂತ ಸರ್ನ ಹುಬ್ಳಿಗೆ ಶಿಫ್ಟ್ ಆಗಿ ಕೆಎಂಸಿಗೆ ನಾವು ಎಲ್ಲ ಇಲ್ಲಿಂದ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದ್ರು. ಯಾವುದೇ ರೀತಿ 1 ರುಪೀಸ್ ಕಾಸ್ಟ್ ತಗೊಂಡಿಲ್ಲ, ಎಲ್ಲ ಚೆನ್ನಾಗಿ ಸರ್ವಿಸ್ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಕರೆಕ್ಟ್ ನಾವು ಬರ್ಲಿಕ್ಕೆ ನೈಟು 1 ಓ ಕ್ಲಾಕ್ ಆಗಿತ್ತು, 1:30 ಆಗಿತ್ತು ಇಲ್ಲಿ ಬಂದಾಗ.
ಆಸ್ಪತ್ರೆಗೆ ಅಲೆಯುವ ವೇಳೆಯಲ್ಲಿ ಗರ್ಭದಲ್ಲೇ ಮಗು ಸಾವನ್ನಪ್ಪಿದೆ. ಮಗು ಮೃತಪಟ್ಟು 6 ಗಂಟೆ ಕಳೆದ್ರೂ ಹೊಟ್ಟೆಯಲ್ಲೇ ಕೂಸು ಇದೆ. ಮಗುವನ್ನ ಹೊರತೆಗೆದು ಗರ್ಭಿಣಿಯನ್ನ ಉಳಿಸಿಕೊಳ್ಳಲು ಬಿಮ್ಸ್ ವೈದ್ಯರು ಹರಸಾಹಸವನ್ನ ಪಟ್ಟಿದ್ರು.
ಅವ್ರಿಗೆ ಹೆಚ್ಚಿನ ಉಪಚಾರ ಬೇಕು ಮತ್ತು ಹಣಕಾಸಿನ ತೊಂದರೆ ಇರೋದ್ರಿಂದ ನಮ್ಮ ಆಸ್ಪತ್ರೆ ಕಳಿಸಿಕೊಟ್ಟಿದ್ದಾರೆ. ಸೊ ನಮ್ಮ ಆಸ್ಪತ್ರೆ ಬೆಳಗಿನ 4 ಗಂಟೆಗೆ ಬಂದಿದ್ದಾರೆ. ಬಂದು ನಮ್ಮ ಎಲ್ಲ ಆಸ್ಪತ್ರೆ ವೈದ್ಯರು ಅದನ್ನ ಸಂಪೂರ್ಣವಾಗಿ ಎಲ್ಲ ಬೇರೆ ಮೆಡಿಸಿನ್ ವೈದ್ಯರು, ಅದೇ ರೀತಿ ಸರ್ಜಿಕಲ್ ವೈದ್ಯರು, ಜೊತೆಗೆ OB ಅಂದ್ರೆ ಸ್ತ್ರೀರೋಗ ತಜ್ಞರು ಎಲ್ಲ ಕೂಡ್ಕೊಂಡು ಉಪಚಾರ ಮಾಡ್ತಾ ಇದ್ದಾರೆ. ಈಗಾದರೂ ಕೂಡ ಅದಕ್ಕೆ ವೆಂಟಿಲೇಟರ್ದನ್ನು ಹಾಕ್ತಾ ಇದ್ದೀವಿ, ವೆಂಟಿಲೇಟರ್ ಆಗಿದೆ ಮತ್ತು ಔಷಧಗಳನ್ನು ಮುಂದುವರಿಸ್ತಾ ಇದ್ದೀವಿ. ಮತ್ತು ಕಂಡೀಷನ್ is ಕ್ರೂಷಿಯಲ್ ಅಂದ್ರೆ ಸೀರಿಯಸ್ ಇದೆ. ಅವರು ಎಲ್ಲ ಸಂಬಂಧ ಜೊತೆ ಕೂಡ ಮಾತಾಡಿದ್ದೀವಿ. ಸೊ ಮಾತಾಡಿದಾಗ ಅವ್ರು ತಿಳಿಸಿ ಹೇಳಿದೀವಿ. ಸೊ ಇನ್ನೂ ಏನಾದರೂ ಸ್ವಲ್ಪ ಉಳಿಸ್ಕೊಳತಕ್ಕಂಥದ್ದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಹೆಚ್ಚಿನ ಉಪಚಾರ ಬೇಕಂತ ಉದ್ದೇಶದಿಂದ ಸೊ ಅವರಿಗೆ ನಾವು ಹುಬ್ಬಳ್ಳಿಗೆ ಕಳಿಸ್ತಕ್ಕಂಥ ವಿಚಾರಗಳನ್ನು ಮಾಡಿದ್ದೇವೆ. ಅವ್ರಿಗೆ ಹ್ಞೂ ಅಂದಿದ್ದಾರೆ. ಸೊ ಉಚಿತವಾಗಿ ಹುಬ್ಬಳ್ಳಿ ಯಾಕಂದ್ರೆ ಕಳಿಸ್ಕೊಡ್ತಾ ಕಿಮ್ಸ್ ಆಸ್ಪತ್ರೆ ಕಳಿಸ್ಕೊಡ್ತೀವಿ. ಯಾಕಂದ್ರೆ ಅಲ್ಲಿ ಕಾರ್ಡಿಯಾಲಜಿಸ್ಟ್ ಇದ್ದಾರೆ, ಅಂದ್ರೆ ಹೃದಯ ತಜ್ಞರಿದ್ದಾರೆ, ಜೊತೆಗೆ ನ್ಯೂರಾಲಜಿಸ್ಟ್ ಇದ್ದಾರೆ, ನ್ಯೂರೋ ಸರ್ಜನ್ ಇದ್ದಾರೆ. ಇನ್ನೂ ಏನಾದರೂ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ ಮಾಡ್ಕೊಂಡ್ಬಿಟ್ಟು ವಿಚಾರ ಮಾಡ್ತಾರೆ. ಅದಕ್ಕೆ ನಮ್ಮ ವೈದ್ಯರನ್ನು ಕರ್ಕೊಂಡು ಅಲಾಂಗ್ ವಿತ್ ವೆಂಟಿಲೇಟರ್ ನಾವು ಕಳಿಸ್ಕೊಡ್ತಾ ಇದ್ದೇವೆ. ಇಲ್ಲಿವರೆಗೆ ಅವ್ರಿಗೆ ಉಚಿತವಾಗಿರ್ತಕ್ಕಂಥ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ.
ಡೆಲಿವರಿ ಆಗಿದೆ ಸರ್?
ಇನ್ನೂ ಆಗಿಲ್ಲ, ಇನ್ನೂ ಇಲ್ಲ, ಒಳಗಡೆ ಇದೆ.
ಮಗು ಒಳಗಡೆನೆ ಇದೆ.
ಸೊ ಅದಕ್ಕಾಗಿ ರಕ್ತ
ಮಗು ಡೆತ್ ಎಷ್ಟು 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 ವರ್ಷ?
ಸುಮಾರು ಈಗ ನಮ್ಮ ಪ್ರಕಾರ ಇಲ್ಲಿ ಬಂದ ತಕ್ಕ ಬೆಳಗ್ಗೆ ನಾವು ನಮ್ಮ ತಕ್ಕ ನಾವು ಮಗು ತೀರ್ಕೊಂಡಿದೆ. ಸೊ ಅದಕ್ಕೆ ಡೆತ್ ಆಗಿತ್ತು.
ಇಲ್ಲಿ ಬಂದಾಗ ಇಲ್ಲಿ ಬಂದು ಬರೋದ ಡೆತ್ ಆಗಿತ್ತು.
ಸೊ ಅದಕ್ಕೆ ನಾವೇನ್ ಮಾಡಿದೀವಿ, ರಕ್ತ ತಪಾಸಣೆ ಮಾಡ್ಕೊಂಡಿದೀವಿ. ರಕ್ತ ತಪಾಸಣೆ ಬರ್ತಾ ಇದಾವೆ ಈಗ. ಸೊ ಮಾಡ್ಕೊಂಡು ಸೊ ಅದಕ್ಕೆ ಅವ್ರಿಗೆ ವಿಚಾರ ಮಾಡ್ಕೊಂಡು ಅದಕ್ಕೆ ಬೇರೆ ಬೇರೆ
ಆಸ್ಪತ್ರೆ ಮುಂಭಾಗದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಗರ್ಭಿಣಿಯನ್ನ ಕರೆದುಕೊಂಡು ರಾತ್ರಿ ಇಡೀ ಆಸ್ಪತ್ರೆಯ ಅಲಿದಿದ್ರ ಕುರಿತು ಸಂಬಂಧಿ ಬರ್ಮಾ ಅವರು ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಸಂಕಲ್ಪ ಶಿಂದೆ, KNN Kannada, Belagavi.